ಸಿ ನಾವು ನಾನು ರಾಜ್ಯದ ಅಧ್ಯಕ್ಷನಾಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ನಮ್ಮ ಪಕ್ಷದ ಕಾರ್ಯಕರ್ತರ ಆಧಾರ ಸ್ತಂಭ. ಅವ್ರಿಗೆ ನಮ್ಮ ಆಚಾರ ವಿಚಾರವನ್ನು ಪ್ರಚಾರ ಮಾಡಲಿಕ್ಕೆ ಪ್ರತಿ ಬೂತ್ನಲ್ಲೂ ಕೂಡ ಇಬ್ಬರು ಡಿಜಿಟಲ್ ಯೂತ್ನ ನೇಮಕ ಮಾಡಬೇಕು ಅಂತ ಅವ್ರಿಗೆ ಹೇಳಿದೆ. ಸೊ ಇದೊಂದು ಪವಿತ್ರವಾದಂಥ ಭೂಮಿಯಿಂದ ಇದನ್ನು ಪ್ರಾರಂಭ ಮಾಡಿದ್ದಾರೆ. ಕಾರ್ಕಳದಲ್ಲೂ ಕೂಡ ಪ್ರತಿ ಪಂಚಾಯತಿಯಲ್ಲೂ ಕೂಡ ಅಧ್ಯಕ್ಷಗಳನ್ನ ನೇಮಕ ಮಾಡಿದ್ದಾರೆ. ಇದು ಸಂಘಟನೆಯ ವರ್ಷ, ಎಲ್ಲ ಕಡೆ ಈ ಕೆಲಸನ ಮಾಡಬೇಕು ಅಂತೇಳಿ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಸಿ ಎಂ ಏನು ಹೇಳಿದಾರೋ ನನಗಿನ್ನೂ ಗೊತ್ತಿಲ್ಲ. ನಾನು ತಿಳ್ಕೊಂಡು ನಾನು ರಿಯಾಕ್ಟ್ ಮಾಡ್ತೀನಿ. ನಾನು ಹಂಗೆ ಏಕ ಮಾಡೋಕ್ಕೆ ಹೋಗೋದಿಲ್ಲ. ಅದೇನು ವಿಚಾರ ಅಂತ ನಾನು ತಿಳಿತೀನಿ. ನಮ್ಮ ಪಕ್ಷದಲ್ಲಿ ನಾವು ಎಲ್ಲ ಜಾತಿಗೂ ಸಮಾನತೆಯಿಂದ ನೋಡಬೇಕು ಅನ್ನೋದು ಒಂದು ಮಾರ್ಗದರ್ಶನ ನಮಗಿದೆ. ಮೊದಲಿಂದ ಕೂಡ ನಮ್ಮ ಸಿದ್ಧಾಂತ ಇದೆ. ಇವತ್ತು ಕೂಡ ಏನು ಜಾತಿ ಗಣತಿ ವಿಚಾರ ಇದೆ, ನಾವು ಕ್ಯಾಬಿನೆಟ್ ಕೂಡ ಸೌಹಾರ್ದತೆಯಾಗಿ ಅವರ ಅಭಿಪ್ರಾಯಗಳನ್ನು ತಿಳಿಸ್ತಾ ಇದ್ದಾರೆ. ಇನ್ನು ಏನೇ ಇದ್ರೂ ಕೂಡ ಸಾರ್ವಜನಿಕರ ಹತ್ರ ಮಾತಾಡಿ, ಶಾಸಕರ ಹತ್ರ ಮಾತಾಡಿ ತಿಳಿಸಿ ಅಂತ ಹೇಳಿದ್ದಾರೆ. ಆ ಕೆಲಸ ಎಲ್ಲ ನಮ್ಮ ಮಂತ್ರಿಗಳು ಮಾಡ್ತಾರೆ. ನಾನು ಯಾರಿಗೂ ಕರೆನೂ ಮಾಡಿಲ್ಲ, ಏನೂ ಮಾಡಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಆದ ಪೊಲೀಸ್ನ ಕಾನೂನು ರೀತಿ ನೀವು ಚೌಕಟ್ಟಲ್ಲಿ ನೀವು ಕೆಲಸ ಮಾಡಬೇಕು ಅಂತ ನಾನು ಹೇಳಿದ್ದೇನೆ. ಮರ್ಸಿಲೆಸ್ಸಾಗಿ ನೀವು ಇದನ್ನು ಡೀಲ್ ಮಾಡಬೇಕು ಅಂತ ಹೇಳಿದ್ದೇನೆ. ಯಾವ ಪಾರ್ಟಿಯವರಲ್ಲಿ, ಕಾಂಗ್ರೆಸ್ ಇರಲಿ, ದಳ ಇರಲಿ, ಬಿ ಜೆ ಪಿಯಲ್ಲಿ ಯಾರೇ ಇರಲಿ, ಕಾನೂನು ಏನಿತ್ತು ಕಾನೂನಿಗೆಲ್ಲರೂ ಕೂಡ ತಲೆ ಬಾಗ್ಬೇಕು.
ಸರ್, ರಾಜಣ್ಣ ಅವರ ಮಗ ಮತ್ತೆ ಸಿದ್ಧಾರ್ಥ.